ಭಜ ಭಜ ಭೂತೇಶಂ ಪ್ರಕಟಮರ್ಚಿತಸಿಂಧೂರಂ ರಣಭುವಿದೂರಂ ರಣಭುವಿಶೂರಂ ದುಷ್ಟವಿದೂರಂ ಶ್ರೀನಿಕರಂ ಕಿಂಕಿಣಿಗಣನಾಥ.
ಆಶೀರ್ವಾದಗಳೊಂದಿಗೆ ಪ್ರಸ್ತುತ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ Jagadguru Shriman Niranjana Pranava ಸ್ವರೂಪಿ ಶ್ರೀ ಹಾಗೂ ಗಣ್ಯಾತಿಗಣ್ಯರನ್ನು ಬಿಜಿಎಸ್ ಉತ್ಸವಕ್ಕೆ ಈ ಪವಿತ್ರ ಕಲಶದೊಂದಿಗೆ ಸ್ವಾಗತಿಸಿ.
Jai Shri Gurudev. Today we have organized B G S Public School Utsav in our school, so please join us.
ಸೂರ್ಯನ ಕಂಡ ಜಲ, ನದಿಯ ರಕ್ತ ಜಲ, ಮೋಡಕ್ಕೆ ಬಲು ಜಲ, ಕತ್ತಲೆಯ ಮಡಿಲಿನಲ್ಲಿ ಕಂಗೊಳಿಸುತ್ತಿರುವ ನಮ್ಮ ಬಿಜಿಎಸ್ ಶಾಲೆ ಈ ಚಂದವಾದರೆ ಇಂದಿನ ನಮ್ಮ.
ಎಲ್ಲರಿಗೂ ಶುಭ ಸಂಜೆಯ ಶುಭ ನಮನಗಳು. ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯ ಚಿಂತಿಸದೆ ಬದುಕನೂಗುತ್ತಿರಲು ರಂಗನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಮೈಸೂರು ಹಾಗೂ ಕೊಡಗು ಚಾಮರಾಜ ಇಂದಿನ ಈ ಶುಭ ಸಭೆಯಲ್ಲಿ ಇಲ್ಲಿ ನೆರೆದಿರುವ ಆದರಣೀಯ ಅತಿಥಿಗಳಿಗೂ, ಸಭಿಕರಿಗೂ, ಪೋಷಕರಿಗೂ ಹಾಗೂ ಸರ್ವರಿಗೂ ಸ್ವಾಗತ, ಸುಸ್ವಾಗತ.
Good evening, everyone present here.
ಕೋರುತ್ತಿದ್ದೇನೆ.
Sir, sir, sir. Sir.
ಅನುದಿನ ಗುರುವಿನೊಡನುಗೂಡಿ ಭಕ್ತಿಯಲ್ಲಿ.
ಆ, ನಾನೀಗ ಇಲ್ಲಿ ಮಡಿಕೇರಿಗೆ ಬಂದು ಸುಮಾರು ಆರು ತಿಂಗಳಾಗಿದೆ. ಆರು ತಿಂಗಳಿಗೂ ಮುಂಚೆ ನಾವು ಹಾಸನಲ್ಲಿ ಟ್ರೈನಿಂಗ್ ನಮ್ಮದು ಕಂಪ್ಲೀಟ್ ಆಯಿತು. ಕೆ ಎ ಎಸ್ ಪ್ರಿಪ್ರೇಷನ್ ಹೆಂಗಿತ್ತು ಅಂತಂದರೆ, ಸುಮಾರು ಒಂದು ನಾಲ್ಕು ವರ್ಷಗಳ ಸತತ ಪ್ರಯತ್ನಗಳ ನಂತರ ನಾವು ಈ ಕೆ ಎ ಎಸ್ನ ಕ್ಲಿಯರ್ ಮಾಡಿದ್ದೀರಿ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಯಾರು ಪೋಷಕರಿದ್ದೀರಾ, ತಮ್ಮ ತಮ್ಮ ಮಕ್ಕಳಿಗೆ ಅವರಿಗೆ ಏನು ಆಸಕ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬರಿಗೆ ಪೇಂಟಿಂಗ್ ಮಾಡೋದಾಗ್ಬೋದು, ಒಬ್ಬರಿಗೆ ಇಂಜಿನಿಯರಿಂಗ್ ಆಗ್ಬೋದು, ಒಬ್ಬರಿಗೆ ಡಾಕ್ಟರ್ ಆಗ್ಬೋದು, ಇನ್ನೊಬ್ಬರು ಸುಮಾರು ಜನ ಅವರು ನಾನು I A S, I P S, ಈ ಥರ ಸುಮಾರು ಆಸಕ್ತಿಗಳಿರ್ತವೆ ಮಕ್ಕಳಿಗೆ. ದಯವಿಟ್ಟು ತಮ್ಮ ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಏನೇನು ಆಸಕ್ತಿ ಇರುತ್ತೆ ಅದ್ರ ಬಗ್ಗೆ ತಾವು ಗಮನ ಹರಿಸಿ ಅದನ್ನೇ ಮಾಡಬೇಕು. ಸೊ ಅದು ಮಾಡೋದ್ರಿಂದ ತಮ್ಮ ಮಕ್ಕಳುಗಳು ಕೂಡ ತುಂಬ ಖುಷಿಯಿಂದ ಕಲಿತಾರೆ ಮತ್ತು ಅದು ಮುಂದೆ.
Leena, parents, we move to the Pade Ramanna sir.
ಭಾಗದಲ್ಲಿ ಕೂಡ ನಾನು ನನ್ನ ವ್ಯವಹಾರಗಳನ್ನು ಇಟ್ಕೊಂಡಿರೋದ್ರಿಂದ ಈ ಸಂಸ್ಥೆಯ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿದ್ದೇನೆ. ಬಹುಶಃ ಈ ಸಂಸ್ಥೆ ಆ, ಇವತ್ತು ಆ, ಅಲ್ಲಿಂದ ಇಲ್ಲಿವರೆಗೆ ಇಂಥ ದೊಡ್ಡ ಮಟ್ಟದಲ್ಲಿ ಬರಲಿಕ್ಕೆ ಕಾರಣ ಇಲ್ಲಿನ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗಳು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕಂದ್ರೆ ಮೇಯ್ನಾಗಿ ಅಲ್ಲಿ ಆ ಸ್ಟ್ರೆಂತ್ ಬೇಕಾಗುತ್ತೆ, ಕನಿಷ್ಠ ಮಕ್ಕಳ ಆ, ಒಂದು ಅವಶ್ಯಕತೆ ಬೇಕಾಗುತ್ತೆ. ಅದರ ಆ ಕೊರತೆಯಿಂದಾಗಿ ಶಿಕ್ಷಣ ಸಂಸ್ಥೆಯ ಒಂದು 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 ಆ ಶಿಕ್ಷಣ ಸಂಸ್ಥೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಆ, ಕಷ್ಟಕ ಸಂದರ್ಭ ಆದಂಥ ಸಮಯದಲ್ಲಿ ಹಿರಿಯಂತ ರಾಜೇಂದ್ರ ಅವರು ಹಾಗೂ ಇಲ್ಲಿನ ಊರಿನ ಪ್ರಮುಖರು ಈ ಸಂಸ್ಥೆಯನ್ನು ಬಿ ಜಿ ಎಸ್ ಆದಿಚುಂಚನಗಿರಿ ಶಿಕ್ಷಣ ಅವ್ರನ್ನ ಒಂದು ಮನವಿಯನ್ನು ಮಾಡಿಕೊಂಡು ಅವರ ದೊಡ್ಡ ಮನಸ್ಸು ಮಾಡಿ ಈ ಸ- ಈ ಸಂಸ್ಥೆಯನ್ನು ಅವರು ನಡೆಸಲಿಕ್ಕೆ ಮುಂದುವರಿಸಲಿಕ್ಕೆ.
In science. Becoming an honor student is a significant achievement, and it's clear that your dedication
ಆ ಕಡೆ ತೆಗಿತಾಳಪ್ಪ.
ಶೈಕ್ಷಣಿಕ ಒಂದು ವಾರ್ಷಿಕ ಉತ್ಸವ ಅಷ್ಟೇ ಅಲ್ಲ, ಬಿ ಜಿ ಎಸ್ ಸಂಸ್ಥೆಯು ಸುಮಾರು ವರ್ಷಗಳಿಂದ ಹಲವು ಜಿಲ್ಲೆಗಳೇ ಪೋಷಕರು ಇವತ್ತು ಬಂದಿದ್ದಾರೆ. ಕೇವಲ ಒಂದು ಅಕಾಡೆಮಿಕ್ಸ್ ಅಂದರೆ ಒಂದು ಓದೋದಲ್ಲಿ ಅಷ್ಟೇ ಸೀಮಿತವಾಗಿ ಇರಬೇಡಿ ನಿಮ್ಮ ಮಕ್ಕಳ ಜೊತೆಗೆ. ಖುಷಿಯಾಗಿರೋ ಒಂದು ಸಂಗತಿ ಏನಂದ್ರೆ ಎಲ್ಲ ಪೋಷಕರು ಬಂದಿದ್ದೀರಿ ಮಕ್ಕಳ ಜೊತೆಗೆ, ಅದು ಒಂದು ಬಹಳ ಖುಷಿಯಾದ ಸಂಗತಿ. ಅದರಿಂದಲೇ ಗೊತ್ತಾಗ್ತದೆ ಮಕ್ಕಳಿಗೆ ಪ್ರೋತ್ಸಾಹ ಹೇಗೆ ತಾವು ಕೊಡ್ತಾ ಇದ್ದೀರಿ ಅಂತ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮವಾಗಿ ಇದೆ ಮತ್ತು ನಿಮಗೆಲ್ಲ ಬಹುಶಃ ಇದು ಪಳಗಿದೆ, ನಮಗೆ ಹೊಸದು.
ಒಂಥರ ಶಿವ ತಪಸ್ಸು ಹೆಂಗ್ ಮಾಡ್ತಾನೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮಕ್ಕಳು ಇಡೀ ವರ್ಷ ಶಾಲೆಗೆ ಪುಸ್ತಕವನ್ನು ಹೊತ್ಕೊಂಡು ಬರೋದು, ಮತ್ತೆ ಮನೆಗೆ ಹೋಗೋದು ಸಂದರ್ಭ ಈ ವೇದಿಕೆ. ಆ ಮಕ್ಕಳ ವೈವಿಧ್ಯತೆಯನ್ನು, ಮಕ್ಕಳ ಬೌದ್ಧಿಕ ಬೆಳವಣಿಗೆಯನ್ನು ಗುರುತಿಸಿ ಆ ಮಕ್ಕಳನ್ನು ಹುರಿದುಂಬಿಸುವಂಥ ಕಾರ್ಯಕ್ರಮ ಇದು ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಈ ಶಾಲೆಯಲ್ಲಿ ಈಗಾಗಲೇ ನೋಡಿದ್ರಿ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕಗಳನ್ನು ತೆಗೆದುಕೊಂಡು ಎಸ್ ಎಸ್ ಎಲ್ ಸಿನಲ್ಲಿ ಉತ್ತೀರ್ಣರಾಗಿರ್ತಾ ಆಗಿರುವಂಥ ವಿದ್ಯಾರ್ಥಿ ವೇದಿಕೆಯಲ್ಲಿ ಬಂದು ತನ್ನ ಇದನ್ನು ಹಂಚಿಕೊಂಡಿದ್ದಾಳೆ. ಹಾಗೆ ಉತ್ತಮ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನು ಗಮನಿಸಿದ್ರೆ ನಮ್ಗೆ ಸಂತೋಷ ಆಗ್ತದೆ. ಯಾಕೆ ಅಂದರೆ ನಮ್ಮನ್ನೇನಾದರೂ ಎಸ್ ಎಸ್ ಎಲ್ ಸಿ ಕೂರಿಸಿದ್ರೆ ನಾವು ಫೇಲೆ. ಅಷ್ಟು ಹಂತಕ್ಕೆ ನಮ್ಮ ಮಕ್ಕಳು ಬೌದ್ಧಿಕವಾಗಿ ಬೆಳವಣಿಗೆಯನ್ನು ಗಳಿಸ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರೇನಾದರೂ ಅಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಅಂದರೆ ಪೋಷಕರು ನೀವು, ನಿಮ್ಮ ಜವಾಬ್ದಾರಿ ಅಪಾರವಾಗಿ. ಮುಂದೊಂದು ದಿವಸ ನಮ್ಮ ನಾಡಿಗೆ ಹಾಗೆ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ನಮ್ಮ ಮನೆಗೆ ಅವರು ದೀಪ ಆಗ್ತಾರೆ. ಅಂತಹ ಎಲ್ಲ ಸೌಭಾಗ್ಯವನ್ನು ಆ ಕಾಲಭೈರವೇಶ್ವರ ಸ್ವಾಮಿ ಭಾರತ ಮಾತೆ ತುಂಬಿಕೊಳ್ಳಿ ಅಂತ ಅರಿಸ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ ಸಂಯೋಜಕರು, ಎಲ್ಲ ಶಿಕ್ಷಕರು ವೃಂದದವರು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ವ್ಯವಸ್ಥೆಯನ್ನು ಗೊಳಿಸ್ಕೊಟ್ಟಿದ್ದಾರೆ. ತುಂಬ ಸಂತೋಷ. ಎಲ್ಲ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಾವೆಲ್ಲ ಕಾದು ಕುಳಿತಿದ್ದೇವೆ ನಮ್ಮ ಮಕ್ಕಳು ಈ ವೇದಿಕೆಯಲ್ಲಿ ಬರಲಿ ಅಂತೇಳಿ. ಅವರ ಏನು ವೈವಿಧ್ಯತೆಯನ್ನು ನೋಡಿ ನಾವು ಕಣ್ತುಂಬಿಕೊಳ್ಳುವಂಥ ಇದು ನಮಗೆ ಆಗಲಿ. ಆ ಕಾಲಭೈರವೇಶ್ವರ ಸ್ವಾಮಿ ನಮ್ಮ ಮಕ್ಕಳಿಗೆ ಅಂತ ಶಕ್ತಿಯನ್ನು ತುಂಬಿಕೊಳ್ಳಿ ಅಂತ ಹೇಳ್ತಾ ಇವತ್ತು ನಮ್ಮ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಅವರು ಇವರೆಲ್ಲರೂ ಬಂದು ನಮ್ಮ ಮಕ್ಕಳನ್ನು ಆರಿಸ್ಲಿಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ. ಅಧಿಕಾರಿಗಳು ಇಂಥವ್ರು ಬಂದಾಗ ನಮ್ಮ ಮಕ್ಕಳು ಅವರನ್ನು ನೋಡಿ ಒಂದು ರೀತಿ ಉತ್ತೇಜಿತ ಆಗ್ತಾರೆ. ಅವರು ಒಂದು ದಿವಸ ತಮ್ಮಂತೆ ಆಗ್ತಾರೆ ಅಂತೇಳಿ ತಮ್ಮನ್ನು ಆಹ್ವಾನ ಮಾಡಿದ್ದೇವೆ. ತಾವು ಬಂದು ನಮ್ಮ ಮಕ್ಕಳಿಗೆ ಅವರ ಆ ತಮ್ಮ ಅನುಭವವನ್ನು ಅವರು ತಿಳಿಸಿದ್ದೀರಿ. ನಮ್ಮ ಮಕ್ಕಳು ಉತ್ತರೋತ್ತರ ಅಂತಹ ನಿಮ್ಮಾಗೆ ಕೀರ್ತಿವಂತರಾಗಲಿ ಅಂತ ಹರಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶುಭಮಸ್ತು.
Paramapujya Padma Bhushana Shri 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 Doctor Balagangadharanatha Mahaswamiji and my humble pranamas to Jagadguru Paramapujya Shri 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 Doctor Nirmalanandanatha Mahaswamiji and my humble pranamas to Pujya Shri Shri Someshwaranatha Swamiji. As we come to the end of the stage program, it's my proud privilege to deliver the vote of A special gratitude to the inaugurator of this function, Mister Sridhar R. Tahsildar, Kodagu District, for your great presence. I also express my heartfelt thanks to our chief guest, Mister Rajesh Yellappa, Madikeri Urban Development.
ನೀವ್ಯಾಕೆ ನಮ್ ಬಿಜೆ ಸ್ಕೂಲ್ನ ಸೆಲೆಕ್ಟ್ ಮಾಡಬಾರ್ದು?
ಅಲ್ಲಿ ಅಂಥದ್ದೇನಿದೆ?
ಅಲ್ಲಿ ನಿಮ್ಮ ನನ್ನ ಮಗನಿಗೆ ಬೇಕಾದಂತ ವಿದ್ಯಾಭ್ಯಾಸದ ಜೊತೆ ಶಿಸ್ತು, ಸಂಸ್ಕಾರ, ಸಂಸ್ಕೃತಿ ಎಲ್ಲವನ್ನು ಹೇಳಿಕೊಡುತ್ತಾರೆ.
ಹೌದಾ?
ನಿಮಗೆ ಅಷ್ಟು ಅನುಮಾನ ಇದ್ರೆ ಇವತ್ತು ಆ ಶಾಲೆಯಲ್ಲಿ ವಾರ್ಷಿಕ ಉತ್ಸವ ನಡೆಯುತ್ತಿದೆ. ಮಕ್ಕಳ ಪ್ರದರ್ಶನವೇ ನಿಮಗೆ ಎಲ್ಲವನ್ನು ತಿಳಿಸುತ್ತದೆ.